ಎಲ್ಲರಿಗೂ ನಮಸ್ಕಾರ. JAI KISSAN Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಲಕ್ಷ್ಮೇಶ್ವರ ಗ್ರಾಮದೊಳಗೆ ಒಂದು ಎಲೆ ತೋಟಕ್ಕೆ ಬಂದಿದ್ದೀವಿ. ಇಲ್ಲಿ ಒಬ್ಬರು ರೈತರು ಎಲೆ ಬೆಳೆದಿದ್ದಾರೆ. ಅದಕ್ಕೆ ಅವ್ರನ್ನ ಹೆಂಗೆ ಎಲೆ ಬೆಳಿತಾರೆ ಅಂತೇಳಿ ವಿಚಾರಿಸ್ಬೇಕಂತ ಬಂದಿದ್ದೀವಿ.
ಇಲ್ಲೇರ ನಿಮ್ಮ ಹುಡುಗ ಗುಂಡಿ ಕಡೆವ ಇವತ್ತು ಬಂದಿಲ್ಲ. ಅಳ್ಳಲ್ಲಿ ನಾಶಿರ ಊಟ
ಬಂದವ. ಹ್ಞೂ ಹಾಗೆ
ದೂರಕ್ಕಿತ್ತ ಪೂರ ಕರ್ನಾಟಕದಾಗನ ಅಡ್ಡಾಡ್ತಿ ಸುಳ ಮಗನ.
उठा बेल उठा.
ನಿಂದೇನು ನಸೀಬ್ ಹಡ್ಸಿ ಮಗನ. ಯಾಕ್ರಿ ಇಗ್ಲೇರ
ಇಲ್ಲ ಹೋಗಿ ಹಾಕಿದ್ರೆ ಆಯ್ತು. ಅದಕ್ಕೆ
ನಮ್ಮ ಟಿಕೆಟ್ ಅವ್ರಿಗೆ ಚಾನ್ಸ್ ಇರ್ತದೆ.
ಶುರು ಮಾಡಿ ನೋಡಪ್ಪ ಹುಚ್ಚ ಹಡ್ಸಿ ಮಗ ಅಂತ ಬಾಬೇಕಾರ.
ನೋಡಿದಿಲ್ಲ,
ಈ ಸಲ ಇದು ಮುನ್ಸಿಪಲ್ ಮುನ್ಸಿಪಾಲ್ಟಿ ಎಲೆಕ್ಷನ್ ಬರಲಿ, ನಮ್ಮ ವಾರ್ಡ್ನ್ಯಾಗ ನಾನು ಇವ ನಾಸಿರ ನಾ
ರಾಮ್ಲೂನು ಹೋಲ್ಡ್ ಕಮ್ಮಿ ಆಗ್ಬಿಡ್ತು ಎಕ್ದಮ್. ನಾಸಿರ ನಾಸಿರ ನೀನು ನಿಲ್
ಅವನು ನಾವು ಕಾಂಗ್ರೆಸ್ ನಿಂತು ಬರಲಿ, ನಾ ಬಿ ಜೆ ಪಿ ನಿಂತು ಬರ್ತೇನೆ. ಯಾವ ಬರ್ತಾನೆ
ಅಲ್ಲ, ನೀನು ಲೇ ನೀ ಬಂದ ಬರ್ತಿ. ಹಾಂ ಜಿ,
ನಾಳಿನ ಮತ್ತೆ ಹೊಲ ಎಲ್ಲೈತಿ ನೋಡು. ಇವತ್ತು ಇರಂಗಿಲ್ಲ ನಾವು.
मैं भेजी जिला को.
ತೊಗೊಂಡು ಕರ್ಕೊಂಡು ಹೋಗೋಣ, ಯಾಕೆ ಆಗ್ತದೆ?
हाँ
ಮಾಡ್ಬೇಕು ನಾವು.
ಕೆಲಸ ಮಾಡ್ಕೊ.
ಎಲ್ಲಿ ಚಲೋ ಕಿತಾವ್ ನೋಡು.
हाँ जी, वो जीवा मीटर बॉक्स देखो पीछे का है क्या कौन से ये जीवा कौन सी टेबल बोलते हैं पीछे है बैकान करंट
ಹಾ,
क्या हो ड्रेसिंग टेबल चाबी
ಈಗ ಐತಲ್ಲ ಇದು ಆ ಗಿಡ ತೆಗಿಬೇಕು. ಅಲ್ಲೇ ಐತ್ ನೋಡು ಅಲ್ಲೇ.
ನಮ್ಮ ಮನೆ
ಯಾವ್ದ
ಅವತ್ತು
ಕರ್ಕಿದ ಕರ್ಕಿ ಗಿಡ ತೆಗಿತೀನಿ ನೋಡಲ್ಲ.
ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮೂರು ಸರ್?
ನಮ್ಮೂರು ಲಕ್ಷ್ಮೇಶ್ವರ್.
ನಿಮ್ಮ ಹೆಸರು ಸರ್?
ರಿಯಾಜ್ ಅಹಮದ್.
ರಿಯಾಜ್ ಅಹಮದ್. ಎಷ್ಟು ವರ್ಷ ಆಯ್ತು ಸರ್ ಎಲೆ ಬೆಳೆ ಆತ?
ಬಳಕತ್ತ ಒಂದು ಹದಿನೈದು ಇಪ್ಪತ್ತು ವರ್ಷ ಆತ್ರಿ ಅದು.
ಹದಿನೈದು ಇಪ್ಪತ್ತು ವರ್ಷ ಆಯ್ತು ಸರ್.
ಹಾಂ, ಮಾರ್ಕೆಟ್ ನಾವು ಲೋಕಲ ತೊಗೊಂಡೋಗಿ ಇಲ್ಲೇ ಚಿಲ್ಲರೆ ವ್ಯಾಪಾರ ಮಾಡ್ತೇವೆ ರೀ.
ಮಾರ್ಕೆಟಿಂಗ್ ಅದು ಹೆಂಗೆ ಮಾಡ್ತೀರಿ ಸರ್ ನೀವು? ನೀವು ಚಿಲ್ಲರೆ ವ್ಯಾಪಾರ ಮಾಡ್ತೀರಿ. ಚಿಲ್ಲರೆ ಅಂದ್ರೆ ಏನು ಹೋಲ್ಸೇಲ್ ಒಳಗೆ ಕೊಡ್ತೀರಾ ಹೆಂಗೆ ರಿಟೇಲ್ ಸರ್?
ಹಾಂ ರೀ, ಸಾವಿರ ಐದುನೂರು ಹಂಗೆ ಕೊಡ್ತೀವಿ ನಾವು.
Wholesale sir.
ಹೆಚ್ಚಿಗೆ ಆತಂದ್ರೆ ಮತ್ತೆ ಮಾರ್ಕೆಟಿಗೆ ಹಾಕ್ತೀವಿ.
ಹಾಂ ಸರ್. ಎಷ್ಟು ಏನು ಇದ್ರೊಳಗೆ ಕೊಡ್ತೀರಿ ಸರ್ ಎಲೆ ರೇಟ್?
ಏನಂತ
ರೇಟ್?
ಬಜೆಟ್ ಈಗ ಸ್ವಲ್ಪ ದುಬಾರಿ ಐತ್ರಿ, ಮೂಡುಗಳೆ ಅಲ್ರಿ, ಸ್ವಲ್ಪ ದುಬಾರಿ ಐತಿ.
ಹಾಂ ಸರ್.
ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಪೆಂಡ್ ಐತಿ. ಸ್ವಲ್ಪ ಮಳೆಗಾಲದಾಗ ಕಮ್ಮಿ ಆಕೈತಿ, ಆರು ಏಳು ಸಾವಿರ ರೂಪಾಯಿ ರೇಟ್ ಆಕವು.
ತಿಂಗಳಿಗೆ ನಿಮ್ದು ಎಷ್ಟು ಇನ್ಕಮ್ ಆಗ್ಬೋದು ಸರ್?
ಇನ್ಕಮ್ ಆಗ್ಬೋದು ಸ್ವಲ್ಪ ಆಕೈತಿ. ನಮ್ದು ಆಳಿಂದೆಲ್ಲ ಬಿಟ್ಟು ಒಂದು ಐದು ಹತ್ತು ಸಾವಿರ ರೂಪಾಯಿ ಉಳಿಬೋದು.
ಐದು ಹತ್ತು ಸಾವಿರ.
ಹಾಂ ರೀ.
ಮತ್ತು ಇದು ಹೆಂಗೆ ಬೆಳಿತೀರಿ ಸರ್ ಎಲೆ?
ಬೆಳಿತೀವಿ ಅವು ಚಂಡೆ ಹಚ್ಚಿ ನಾವು ಒಂದು ವರ್ಷಕ್ಕೆ ನಾವು ಹಚ್ಚಿ ಬಿಟ್ವಿ ಅಂದ್ರೆ ಕರೆಕ್ಟ್ ಒಂದು ವರ್ಷಕ್ಕೆ ನಮ್ಗೆ ಮಾಲು ಕೊಡೋಕೆ ಚಾಲು ಮಾಡ್ತೈತೆ ರೀ ಇದು.
ಹಾಂ ಸರ್. ಒಂದು ವರ್ಷ ಸರ್.
ಹಾಂ, ಒಂದು ವರ್ಷ.
ಒಂದು ವರ್ಷ ಅಂದ್ರೆ ಇದಕ್ಕೆ ಏನೇನು ಮೇಂಟೆನೆನ್ಸ್ ಏನು ಎಲೆ ಏನು ತೊಂಬರ್ತೀರೇನು ಖರೀದಿ ಮಾಡೋದು ಹೆಂಗೆ ಸರ್?
ಈ ಏನಿಲ್ಲ ಸರ್, ನಮ್ಮ ಇವು ಚೆಂಡೆ ಅದಾವಲ್ಲ ರೀ, ಇವು ಚೆಂಡಿನ ಕೊಯ್ದು ನಾವು ಇದ್ರಕ್ಕೆ ಹಾಕ್ಕೊಂಬಿಡ್ತೀವಿ.
ಹಾಂ ಸರ್. ಹಾಂ ಸರ್.
ಹಾಕ್ಕೊಂಡು ಸ ಇದು ಮಾಡ್ಕೊಂಬಿಟ್ವಿ ಅಂದ್ರೆ ಅದಕ್ಕೆ ಲೆವೆಲ್ನಾಗ ತಿಂಗ್ಳಕ್ಕೊಮ್ಮೆ ಇದಕ್ಕೆ ವಾರಕ್ಕೊಮ್ಮೆ ನೀರು ಕೊಟ್ಕೊಂತ ದಿನಕ್ಕೆ ಹಂಗೆ ಕೊಟ್ಕೊಂತ ಇದು ಮಾಡಿಬಿಡ್ತೀವಿ ರೀ ಅದು.
ಎಷ್ಟು ತಿಂಗ್ಳಿಗೆ ಬರುತ್ತೆ ರೀ?
ಇದು ಕರೆಕ್ಟ್ ನಾವು ಮೇಂಟೈನ್ ಚಂದಾಗಿ ಮಾಡಿದ್ರೆ ಒಂಬತ್ತು ತಿಂಗ್ಳಿಗೆ ಕೊಡ್ತೈತೆ ರೀ. ಹಂಗೆ ಸ್ವಲ್ಪ ನಮ್ಮ ಕಡೆ ಲೂ ಆತಂದ್ರೆ ಒಂದು ವರ್ಷ ಒಂದು ವರ್ಷ ಎರಡು ತಿಂಗ್ಳು ಹಿಡಿಬೋದು.
ಒಂಬತ್ತು ತಿಂಗಳಿಗೆ. ಮಾರ್ಕೆಟಿಂಗ್ ಎಲ್ಲೆಲ್ಲಿ ಮಾಡ್ತೀರಿ ನೀವು?
ಮಾರ್ಕೆಟ್ ನಮ್ಮ ಲಕ್ಷ್ಮೇಶ್ವರ ರೀ, ಸವಣೂರು.
ಲಕ್ಷ್ಮೇಶ್ವರ, ಸವಣೂರು.
ಹಾಂ
ಅಂದ್ರೆ ಈಗ ಒಂದು ಹೆಂಗೆ ಎಲೆ ಹೆಂಗೆ ಮಾರ್ತೀರಿ? ನೂರು ಗಂಟ್ಲೆ, ಐದುನೂರು ಗಂಟ್ಲೆ?
ಹಾಂ, ನೂರು ಗಂಟ್ಲೆ ಮಾಡ್ತೀವಿ.
ಐದುನೂರಕ್ಕೆ ಹೆಂಗೆ ಸರ್ ರೇಟ್?
ಐದುನೂರಕ್ಕೆ ಈಗ ಸದ್ಯಕ್ಕಂದ್ರೆ ಆರುನೂರು ರೂಪಾಯಿ ಐತ್ರಿ, ಆರರಿಂದ ಐದುನೂರು ರೂಪಾಯಿ ಐತಿ.
ಐದುನೂರಕ್ಕೆ ಆರುನೂರು ರೂಪಾಯಿ. ಸಸ್ತಾ ಅಂದ್ರೆ ಎಷ್ಟು ಇರುತ್ತೆ ರೀ?
ಸಸ್ತಾ ಅಂದ್ರೆ ಭಾಳ ನಲ್ವತ್ತು ರೂಪಾಯಿಗೆ ನೂರು ಇರ್ತೈತೆ ರೀ, ನೂರು ಇರ್ತೈತಿ.
ನಲ್ವತ್ತು ರೂಪಾಯಿಗೆ ನೂರು. ತಿಂಗಳಿಗೆ ಎಷ್ಟು ಎಲೆ ಮಾರ್ತೀರಿ ಸರ್?
ನಾವು ತಿಂಗಳಿಗೆ ಸ್ವಲ್ಪ ಮಾರ್ತೀವಿ ರೀ, ಒಂದು ಐವತ್ತು ಸಾವಿರ ರೂಪಾಯಿ, ಐವತ್ತು ಸಾವಿರ ಎಲ್ಲಿ ಮ್ಯಾಗ ಹೆಚ್ಚಿಗೆ ಮಾರ್ತೀವಿ.
ತಿಂಗ್ಳಿಗೆ ಒಂದು ಐವತ್ತು ಸಾವಿರ ಎಲೆ ಮಾರ್ತೀರಿ.
ಹ್ಞೂ.
ಇದು ನೀವು ಮಾಡತ್ತಿದ್ದೆ ನಿಮ್ದು ಸ್ವಂತ ಹೊಲನ ಮತ್ತು ಹೆಂಗೆ?
ಇಲ್ಲ ರೀ, ನಮ್ಮ ಸಾವ್ಕಾರ ಅದಾರ ರೀ, ಮನೆ ಸಾವ್ಕಾರ ಅಂತೇಳಿ ರಾಜಣ್ಣ ಅಂತೇಳಿ ಅವ್ರು ಅದಾರ ರೀ.
ಹಾಂ ರೀ. ಹಾಂ ರೀ.
ಅವರಿಂದ ನಾವು ಲವಣಿ ತೊಗೊಂಡು ಮಾಡಾಕತ್ತಿದ್ದೀವಿ ರೀ.
ಹಾಂ, ಫಸ್ಟ್ ಅವ್ರು ಹಾಕಿದ್ರೇನು ರೀ, ನೀವು ಹಾಕಿದ್ರಿ?
ಹಾಂ ರೀ. ಇಲ್ಲ, ಇದಕ್ಕೆ ಅವರು ನಮ್ಗೆ ಪುರ್ಸದ ಕೊಟ್ಟರು, ನೀವು ಮಾಡ್ಕೊರಿ, ಇದು ಮಾಡ್ಕೊಂಡು ಇದು ಮಾಡ್ಕೊರಿ ಅಂತೇಳಿ.
ಹಾಂ ರೀ. ಹಾಂ ಸರ.
ಹಾಂ ರೀ.
ಈಗ ಇದು ಮತ್ತೆ ಏನೇನು ಐತ್ರಿ ಇದ್ರೊಳಗೆ?
ಇದೇ ಅಲ್ರಿ ನಮ್ಮ ತೆಂಗಿನಕಾಯಿ ಇದಾವೆ ರೀ, ಅಡ್ಕೆ ಗಿಡ ಅದಾವೆ ರೀ, ಅಡ್ಕೆ ಎಲ್ಲ ಇದು ಐತೆ.
ಹಾಂ ರೀ. ಮತ್ತು ಇದು ನುಗ್ಗಿಕಾಯಿ ರೀ?
ನುಗ್ಗಿಕಾಯಿನೂ ಅದಾವೆ ರೀ.
ಎಷ್ಟು ನುಗ್ಗಿಕಾಯಿ ಬೆಳಿತಾವನ್ರಿ ಏನು ಹಂಗೆ ಸಪೋರ್ಟಿಗೆ ಇಟ್ರಿ ಅವನು?
ಏ ಬೆಳಿತಾವೆ ರೀ. ಈಗ ಈಗ ನಾವು ಸ್ವಲ್ಪ ಮಂಗ್ಯಾನ ಕಾಟಕ್ಕೆ ಅದಕ್ಕೆ ಕಾಟಕ್ಕೆ ಆ ಚಂಡಿ ಹೊಡ್ಕೊಂಡ್ಬಿಡ್ತೇವೆ ರೀ.
ಹಾಂ ರೀ.
ನುಗ್ಗಿಕಾಯಿ ಆಗಕ್ಕೆ ಚಾನ್ಸ್ ಕೊಡೋಂಗಿಲ್ಲ.
ಈಗ ಇದ್ರಲ್ಲಿ ಅಂದ್ರೆ ಎಲೆ ಹಾಕಿದ್ರಂಕ್ರಿ ನಿಮ್ಗೇನು ಮನೆ ಬಾಳ್ಬೇಕಂಕ್ರಿ ಖರ್ಚು ಅಂಕ್ರಿ?
ಏ ಇಲ್ಲ, ಏನು ತೊಂದರೆ ಇಲ್ಲ ರೀ, ಭಾಳ ಚಂದ ನಡೀತೈತಿ.
ಎಲೆ ಅಂತ್ರಿ ಏನು ಲುಕ್ಸಾನ್ ಅಂಕ್ರಿ ಏನಿಲ್ಲ?
ಇಲ್ಲ ಇಲ್ಲ, ಲುಕ್ಸಾನ್ ಅನ್ನೋ ಮಾತೇ ಇಲ್ಲ ರೀ.
ಈಗ ಎಷ್ಟು ಮಂದಿ ಆಳು ಕೆಲಸ ಮಾಡ್ತಾರೆ ದಿನಕ್ಕಿಲ್ಲ?
ಈಗ ದಿನಕ್ಕಿಲ್ಲ ಅಂದ್ರೆ ಎರಡು ಮೂರು ಮಂದಿ ಇದ್ದೇ ಇರ್ತಾರೆ, ದಿನ ಇರ್ತಾರೆ.
ದಿನ ಎರಡು ಮೂರು ಮಂದಿ. ಈಗ ಕಟಾವು ಯಾವಾಗ ಮಾಡ್ತೀರಿ ನೀವು?
ಕಟಕ್ ನಾವು ಇಪ್ಪತ್ತು ದಿನಕ್ಕೊಮ್ಮೆ ಕಟಾವು ರೀ ಇದು.
ಇಪ್ಪತ್ತು ದಿವ್ಸಕ್ಕೊಮ್ಮೆ ಕಟಾವು ಅಂದ್ರೆ ಎಷ್ಟು?
ಹಾಂ, ಒಮ್ಮೆ ಈಗ ನಾವು ಹಿಂಗೆ ಕೊಯ್ಕೊಂತ ಹೋದ್ವಿ ಅಂದ್ರೆ ನೆಕ್ಸ್ಟ್ ಇಪ್ಪತ್ತು ದಿನಕ್ಕೆ ಮತ್ತೆ ಕೊಯ್ಯಕ್ಕೆ ಬರ್ತೀವಿ ರೀ ಇದಕ್ಕೆ.
ಹಾಂ ರೀ. ಮತ್ತು ಕೊಯ್ಯಾಕೆ ಬರ್ತೈತೆ ರೀ. ಅಂದ್ರೆ ಏನು ವಾರಕ್ಕೊಮ್ಮೆ ಸೇಲ್ ಮಾಡ್ತೀರಾ ಏನು?
ಹೌದು ರೀ. ನಮ್ದು daily sale, daily.
daily sale ಎಲ್ಲಿ ಲಕ್ಷ್ಮೇಶ್ವರಿಗೆ ಹೋಗೋದು.
ಹಾಂ, ಲಕ್ಷ್ಮೇಶ್ವರ.
Thanks ರೀ ಸರ್.
Welcome sir.
ನಮಸ್ಕಾರ ಸರ್.
ಹಾಂ, ನಮಸ್ಕಾರ ಸರ.
ನಿಮ್ಮ ಹೆಸರು ಸರ್?
ಗಂಗಪ್ಪ ಬಸಾಪುರ್.
ಗಂಗಪ್ಪ ಬಸಾಪುರ.
ಬಸಾಪುರ್.
ನೀವು ನೀವು ಏನು ಸರ್ ಹೊಲದ ಮಾಲಕರು?
ಹ್ಞೂ ರೀ. ಇಲ್ಲ ರೀ, ಆಳು ಮಕ್ಳು ನಾವು, ಆಳು ರೀ.
ಆಗ್ಬೇಕು. ಅಂದರೆ ನಾವು ಹೊಲ ಎಷ್ಟು ದಿವಸ ಆಯ್ತು ನೀವು ಮಾಡತ್ತಿದ್ನ?
ಈಗ ಒಂದು ಮೂವತ್ತು ಮೂವತ್ತೈದು ವರ್ಷ ಆತು ರೀ ಇದು.
ಎಲ್ಲಿನ ಹಾಕಿರೇನು ರೀ?
ಹಾಂ, ಎಲ್ಲಿ ಬಳ್ಳಿನ ಹಾಕೀವಿ ರೀ.
ನೀವು ಏನು ಅವ್ರಿಗೆ ಇದು ಗುತ್ತಿಗೆ ಇದನ್ನ ಕೊಟ್ರೇನು ರೀ ಲಾವಣಿ ಹಂಗೆ
ಹ್ಞೂ ರೀ, ಲವಣಿನ ಮಾಡ್ತಾರೆ ರೀ, ನಾವು ಇಲ್ಲೇ ಕೆಲಸ ಮಾಡ್ತೀವಿ ರೀ.
ಕೆಲಸ ಮಾಡ್ತೀರಿ?
ಹ್ಞೂ ರೀ.
ಎಷ್ಟು ಸರ್ ನಿಮ್ಮ ಪೇಮೆಂಟ್?
ಈಗ ನಮಗೆ ರೀ ದಿನ ಮುನ್ನೂರು ರೂಪಾಯಿ ಕೊಡ್ತಾರೆ.
ದಿನ ಮುನ್ನೂರು ರೂಪಾಯಿ ಪೇಮೆಂಟ್.
ಹ್ಞೂ ರೀ.
ಎಷ್ಟು ಒಂದು ದಿವ್ಸಕ್ಕೆ ಎಷ್ಟು ಎಲೆ ಕೀಳ್ತೀರಿ?
ಈಗ ಒಂದು ದಿವ್ಸಕ್ಕೆ ಆರಿಂದ ಏಳು ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರ.
ಏಳು ಸಾವಿರ ಎಂಟು ಸಾವಿರ ಎಲೆ ಕೀಳ್ತೀರಿ.
ಹ್ಞೂ ರೀ.
ಮತ್ತು ಏನೇನು ಇರುತ್ತೆ ಸರ್ ಕೆಲಸ ಇಲ್ಲಿ?
ಇಲ್ಲಿ ಕೆಲಸ ಈಗ ಮಡಿ ಮಾಡೋವು ಇರ್ತಾವೆ ರೀ, ಗೊಬ್ಬರ ಹಾಕೋವು ಇರ್ತಾವೆ.
ಹಾಂ ರೀ.
ಈಗ ಮತ್ತು ಈ ಟೈಮಿನೊಳಗೆ ಈಗ ಈ ಬಳ್ಳಿ ಇಳ್ಸೋವು ಇರ್ತಾವಲ್ಲ ರೀ, ಮುಂದೆ ಮಡಿ ಮಾಡ್ಕೊತ ಬಳ್ಳಿ ಇಳಿಸ್ಕೊಂತ ತೆಳಗೆ ತೊಗೋಬೇಕಲ್ರಿ ಮ್ಯಾಗ ಇದ್ದಿದ್ದ ಬಳ್ಳಿನ.
ಹಾಂ ಹಾಂ ಸರ್. ಹಾಂ ರೀ.
ಅದ ತೆಳಗೆ ತೊಗೊಳಕತ್ತೀವಿ ರೀ. ತೆಳಗೆ ತೊಗೊಂಡಿಂದಾಗ ಮತ್ತೆ ಗೊಬ್ಬರ ಹಾಕ್ತೀವಿ ರೀ ಅದಕ್ಕೆ. ಗೊಬ್ಬರ ಹಾಕಿಂದಾಗ ಮತ್ತೊಂದು ಮಡಿ ಸೊಡ್ಲು ಮಾಡ್ತೀವಿ ರೀ. ಮಡಿ ಸೊಡ್ಲು ಮಾಡಿಂದಾಗ ಬೇರ್ಗಾಡು ರೀ ಚಲೋ ಕುಂದಿರ್ತೈತೆ ರೀ ಅದ್ರೊಳಗೆ.
ಅಂದರೆ ಇಷ್ಟ ಏನು ರೀ ಕೆಲಸ ನಿಮ್ದು? ನೀರು ಹಾಸೋದು, ಮಡಿ ಇದನ್ನ ಮಾಡೋದು, ಎಲಿದ ಇವೆಲ್ಲ ಕ್ಲೀನ್ ಮಾಡೋದು, ಇವೇ ಕೆಲಸ ಸರ್.
ಹಾಂ, ನೀರು ಹಾಸೋದು ರೀ, ಮಡಿ ಸೊಡ್ಲು ಮಾಡೋದು. ಹ್ಞೂ ರೀ ಹ್ಞೂ ರೀ. ಮತ್ತು ಇವು ಗರಿ ಪರಿ ಬಿದ್ದಿರ್ತಾವಲ್ಲ ರೀ, ಎಲ್ಲ ಸ್ವಚ್ಛ ಇಟ್ಕೊಳ್ಳೋದು ನಮ್ಮ ಕೆಲಸ.
Thanks sir. ಹಾಂ ರೀ ಹಾಂ ರೀ. Thanks sir.
ಇದು ಕೊಯ್ಯೋದು ಪದ್ಧತಿ ಇದ್ರದ್ದು ಟೈಪ ರೀ ಇದು.
ತೋರ್ಸಾರಿಗ್ರಿಪ್ಪ, ಹ್ಞೂ, ತೆಗೀರಿ.
ತಡ್ರಿ, ಅದು ಸಜ್ಜಿಲ್ಲ ತಡ್ರಿ ಪಾಟಿ.
ಹ್ಞೂ, ಹಂಗಿದ್ದ ಹಂಗೆ ಇಳೋದು ತೋರಿಸು.
ಲೇಕರ್. ಹ್ಞೂ.